ಒಂದಾನೊಂದು ಕಾಡಲ್ಲಿ ಒಂದೆಡೆ ಜಿಗಿಯುತ್ತಿರುವ ಹಕ್ಕಿಗಳು, ಗಾಳಿಯಲ್ಲಿ ನೃತ್ಯ ಮಾಡುವ ಎಲೆಗಳು, ಹಾಗೆ ಒಂದು ಸುಂದರ ಕಾಡು. ಅಲ್ಲಿ ಇಬ್ಬರು ನಮ್ಮ ಎರಡು ಮುದ್ದು ಸ್ನೇಹಿತರು, ಡುಮ್ಮ ಮತ್ತು ಡುಮ್ಮಿ. ಡುಮ್ಮ ಎಂದರೆ ದೊಡ್ಡದಾದ, ಹೃದಯವಂತ, ಆನೆಯಂತಹ ಜೀವಿ. ದೊಡ್ಡ ಕಿವಿಗಳು, ಮುದ್ದಾದ ಕಣ್ಣುಗಳು. ಅವನ ಗೆಳೆಯ ಡುಮ್ಮಿ ಚಿಕ್ಕದಾದ, ಚುರುಕಾದ, ದಿಗ್ಗಜ ಹುಡುಗಿ. ಅವಳ ಕಿವಿಯಲ್ಲಿ ಎಲೆಗಳ ಮೇಲಂಗಿ, ಕೈಯಲ್ಲಿ ಮರದ ಕೋಲು. ಅವರು ಮೇಲೆ ಎದ್ದು ಕಾಡಿನಲ್ಲಿ ಹೊಸ ಸಾಹಸ ಹುಡುಕಲು ಹೋಗುತ್ತಿದ್ದರು. ಒಂದು ದಿನ ಡುಮ್ಮಿ ಒಂದಿಷ್ಟು ಕುತೂಹಲದಿಂದ ಹೇಳಿದಳು, ಡುಮ್ಮ, ನಾನೊಂದು ಹಳೆಯ ಕತೆ ಕೇಳಿದೆ. ಈ ಕಾಡಿನಲ್ಲಿ ಒಂದು ಮಾಂತ್ರಿಕ ಹೊಳೆ ಇದೆಯಂತೆ. ಆ ಹೊಳೆಯಲ್ಲಿ ನೀರು ಕುಡಿದ್ರೆ ನಮ್ಮ ನಿಜವಾದ ಆಸೆ ತೀರುತ್ತದೆಯಂತೆ ಎಂದಳು. ಡುಮ್ಮ ತನ್ನ ದೊಡ್ಡ ಕಿವಿಗಳನ್ನು ಅಲ್ಲಾಡಿಸಿ ನಕ್ಕು, ಹಾ, ಹುಡುಕೋಣ ಬಾ. ನಾವಿಬ್ಬರೂ ಆ ಮಾಂತ್ರಿಕ ಹೊಳೆಗೆ ಹೋಗೋಣ ಹೇಳಿತು. ಅವರು ನಡೆದುಕೊಂಡು ಕಾಡಿನಲ್ಲಿ ಹೋದರು. ಆಗ ಒಂದು ಗುಹೆಯಲ್ಲಿ ಅವರ ಮುಂದೆ ಬಂದು ನಿಂತದ್ದು ಒಂದು ಹಸಿರು ಬಣ್ಣದ ಹಾವು. ಹಾವು ಕೇಳಿತು, ಯಾರು ನೀವು? ಇಲ್ಲಿಗೆ ಏಕೆ ಬಂದಿದ್ದೀರಿ? ಡುಮ್ಮಿ ಸ್ವಲ್ಪ ಬಿಗುವಾಗಿ ಹೇಳಿದಳು, ನಾವು ಮಾಂತ್ರಿಕ ಹೊಳೆ ಹುಡುಕಲು, ದಯವಿಟ್ಟು ನಮಗೆ ದಾರಿ ತೋರಿಸುತ್ತೀರಾ? ಹಾವು ನಗುತ್ತಾ ಹೇಳಿತು, ಸರಿ, ಆದರೆ ಒಂದು ಆಟ ಆಡಿ. ನಾನು ಹೇಳುವ ಪದಕ್ಕೆ ಅರ್ಥ ಹೇಳಿ. ಹಾಗಾದರೆ ದಾರಿ ತೋರಿಸುವೆ ಎಂದಿತು. ಅದಕ್ಕೆ ಡುಮ್ಮ ಮತ್ತು ಡುಮ್ಮಿ ಒಪ್ಪಿದರು. ಹಾವು ಒಗಟನ್ನು ಹೇಳಿತು, ಸೂರ್ಯಕಾಂತಿ ಎಂದು. ಡುಮ್ಮಿ ತಕ್ಷಣ ಉತ್ತರಿಸಿದಳು, ಅದು ಸೂರ್ಯನತ್ತ ಮುಖ ಮಾಡುವ ಹೂವಿನ ಹೆಸರು ಎಂದಳು. ಹಾವು ಮತ್ತೊಂದು ಒಗಟನ್ನು ಹೇಳಿತು, ಚಿನ್ನದ ಮೀನು ಎಂದು. ಡುಮ್ಮ ಉತ್ತರಿಸಿತು, ಅದು ಹೊಳೆಯಲ್ಲಿ ಚಿನ್ನದಂತೆ ಮಿಂಚುವ ಮೀನು ಎಂದು. ಹಾವು ಮೆಚ್ಚಿಕೊಂಡು ದಾರಿ ಹೇಳಿತು, ಗುಹೆ ಒಳಗೆ ಮುಂದೆ ಸಾಗಿರಿ. ಮಾಂತ್ರಿಕ ಹೊಳೆ ಇಷ್ಟೇ ಮುಂದಿದೆ ಎಂದಿತು. ಅವರು ಗಹನ ಗುಹೆಯೊಳಗೆ ನಡೆದರು. ಅಲ್ಲಿ ಒಂದು ಅದ್ಭುತವಾದ ಹೊಳೆ, ಅದು ರತ್ನದಂತೆ ಮಿಂಚುತ್ತಿತ್ತು. ಅವರು ಒಂದು ಕೊಡದಲ್ಲಿ ನೀರನ್ನು ತುಂಬಿದರು. ಡುಮ್ಮಿ ಹೇಳಿದಳು, ನಮ್ಮ ಸ್ನೇಹ ಎಂದಿಗೂ ಮುರಿಯದಿರಲಿ. ಡುಮ್ಮ ಹೃದಯ ತುಂಬಿದ ಕ್ಷಣ ನಗು ಮಾಡಿ ಒಪ್ಪಿತು. ಅವರು ಮರಳಿ ಕಾಡಿನಲ್ಲಿ ನಡೆಯುತ್ತಾ ತಮ್ಮ ಸಾಹಸವನ್ನು ಎಲ್ಲರಿಗೂ ಹೇಳಿದರು. ಅವರ ಸ್ನೇಹ ಹೀಗೆ ಇನ್ನಷ್ಟು ಗಟ್ಟಿಯಾಯಿತು.